ನಮಸ್ತೆ ಎಲ್ಲರಿಗೂ. ಮನಿ ಏಂಜಲ್ಸ್ ಏನು ಹೇಳ್ತಾರೆ ನೋಡೋಣ. ಸೊ ಎಸ್ ಆರ್ ನೋ ನೋಡೋಣ. ಸೊ ಎಸ್ ಆರ್ ನೋ ಬೇಡ ಅಂತ ಅನ್ನಿಸ್ತಾ ಇದೆ, ಹಾಗೆ ನೋಡೋಣ ಏನು ಹೇಳ್ತಾರೆ ಅಂತ. ನಂಬಿಕೆ ಇಡಿ, ಮೆಡಿಟೇಷನ್ ಮಾಡಿ ಅಂತ ಇದೆ. ಟ್ರಸ್ಟ್, ಭರವಸೆ ಇರಲಿ ಅನ್ನುವಂಥದ್ದು ಇದೆ. ಹೆಚ್ಚು ಚಿಂತೆ ಮಾಡಕ್ಕೆ ಹೋಗಬೇಡಿ. ಎಲ್ಲವೂ ಏನೇನಾಗಬೇಕು, ಯಾವ್ಯಾವ ಸಮಯಕ್ಕೆ ಆಗಬೇಕು, ಅದು ಹಾಗೆ ಆಗತ್ತೆ ಅನ್ನುವಂಥದ್ದು ಇದೆ. ಅಲ್ಪರ ಸಂಘ ಅಭಿಮಾನ ಭಂಗ. ಸೊ ಕೆಲವರು ಕೆಲವರು ಕೆಲವು ನೆಗೆಟಿವಿಟಿ ಮುಖಾಂತರ ತೊಂದರೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಅದೆಲ್ಲ ಅವರವರ ಪಾಪ ಕರ್ಮಗಳಿಗೆ ಬಿಟ್ಟಿದ್ದು. ಸೊ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೋ ನೀಡ್ ಟು ವರಿ ಅಂತ ಇದೆ. ಚಿಂತೆ ಮಾಡಬೇಡಿ ಅನ್ನುವಂಥದ್ದು. ಸೊ ವಿತಿನ್ ನೆಕ್ಸ್ಟ್ ಫ್ಯೂ ಮಂತಲ್ಲಿ ಈ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಏಂಜಲ್ಸ್ನ ಕೇಳಿ ಅನ್ನುವಂಥದ್ದು. ರೊಮ್ಯಾನ್ಸ್, ಸೋಲ್ಮೇಟ್ ಬರುವಂಥ ಸಾಧ್ಯತೆ ಇದೆ. ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆ ಇದೆ. ಲವ್ ಮಾಡ್ತಾ ಇರೋರು ಬೇರೆಯವ್ರ ಸಹಾಯ ತಗೊಂಡ್ರೆ ಪರ್ಫೆಕ್ಟ್ ಟೈಮಿಂಗಲ್ಲಿ ನೀವು ಅಂದ್ಕೊಂಡಿರೋವಂಥದ್ದು ಆಗುವಂಥ ಸಾಧ್ಯತೆ ಇದೆ. ಸೊ ಗೌರ್ಮೆಂಟ್ ಜಾಬ್ ಬಗ್ಗೆ ಕೇಳಿದ್ರಿ, ಅದ್ರ ಬಗ್ಗೆ ನೋಡೋಣ. ಕಾಂಪ್ರಮೈಸ್ ಇದೆ. ಸದ್ಯಕ್ಕೆ ಗೌರ್ಮೆಂಟ್ ಜಾಬ್ ಹುಡುಕ್ತಾ ಕೂರೋ ಬದಲು, ಎಸ್ಪೆಷಲಿ ಗಂಗಾಧರ್ ಅವರೇ, ಒಂಚೂರು ಕಾಂಪ್ರಮೈಸ್ ಆಗಿ ಬೇರೆ ಏನಾದರೂ ಬಿಸ್ನೆಸ್ ಶುರು ಮಾಡಿ ಅನ್ನುವಂಥದ್ದು ಇದೆ. ಲಿಸನ್ your intuition, ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೆ ಕೇಳಿ. ಫಸ್ಟು ನೀವು ರೆಡಿಯಾಗಿ ಅನ್ನುವಂಥದ್ದು ಇದೆ. Are you ready ಅನ್ನುವಂಥ ರೀ ರೀತಿಯಲ್ಲಿ ಇದೆ. ಪ್ರಯತ್ನನ ನಿಲ್ಲಿಸಬೇಡಿ ಅನ್ನುವಂಥದ್ದು ಇದೆ. ಎಸ್ ಅಂತ ಇದೆ. ಕಮ್ಯುನಿಕೇಟ್ ಕ್ಲಿಯರ್ಲಿ ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲಿ ಸಕ್ಸಸ್ ಆಗತ್ತೆ, ಬಿಸ್ನೆಸ್ ಮಾಡಿದ್ರೆ ಚೆನ್ನಾಗಾಗತ್ತೆ ಇನ್ ನಿಯರ್ ಫ್ಯೂಚರಲ್ಲಿ ಅನ್ನುವಂಥದ್ದು ಇದೆ. ಗ್ಯಾರಂಟಿ ಸಕ್ಸಸ್ ಇದೆ ಇನ್ ಕೆಲವು ವಾರಗಳ ಒಳಗೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ.